ಈಗ ಒಂದು ಲೋಕಸಭಾ ಚುನಾವಣೆ ನಂತರ ರಾಜಕೀಯ ಬದಲಾವಣೆ ಆಗ್ತದೆ ಅಂತ ತಾವು ಹೇಳ್ತಾ ಇತ್ತು ಈಗ ಈಗೆಲ್ಲ ಈಗಿನ ರಿಸಲ್ಟ್ ಆ ಬಂದದ ಯಾವ ರೀತಿ ಬದಲಾವಣೆ ಆಗ್ತದ ಚುನಾವಣೆ ನಂತರ ನೋಡಿ ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ ಕಾಂಗ್ರೆಸ್ನೊಳಗೆ ಏನೊಂದು ಇಂಟರ್ನಲ್ ಇಂಟರ್ನಲ್ ಆಂತರಿಕ ಕಲಾ ಆಂತರಿಕ ಕಲ ಕಲ ಏನಿದೆ ಅಲ್ಲ ಅದು ಹೊರಗೆ ಬರ್ತದೆ ಸಿ ಎಮು ಡಿ ಸಿ ಎಮ್ ನಡುವೆ ನಡೆಯುವಂಥ ಇರ್ಬೋದು ಡಿಫರೆನ್ಸ್ ಇರ್ಬೋದು ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ ಮತ್ತು ಅವರ ತಪ್ಪಿನಿಂದಲೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಅಪೋಜೇಷನ್ ತಮ್ಮಲ್ಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ ಅಲ್ಲೇ ಇದ್ದಂತ ಕಾಂಗ್ರೆಸ್ಸಿನ ಶಾಸಕರೇ ಬಹಳಷ್ಟು ಜನ ಅಸಮಾನ್ಯಿದ್ದಾರೆ ಆ ಹಿನ್ನೆಲೆಯಲ್ಲಿ ಅಟ್ ಎನಿ ಕಾಸ್ಟ್ ಆಫ್ಟರ್ ಪಾರ್ಲಿಮೆಂಟ್ ಎಲೆಕ್ಷನ್ ಏನ್ ಬೇಕಾದರೂ ಆಗ್ಬೋದು ಈಗ ಡಿಕೆಶಿವ ಆರೋಪ ಮಾಡಿದ್ರೆ ಕೇರಳದಲ್ಲೂ ಒಂದು ಯಾಗ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದ ವಿರುದ್ಧ ಸರ್ಕಾರದ ಪತನಕ್ಕೆ ಅನ್ನೋ ಒಂದು ಆರೋಪ ಮಾಡಿ ಶತ್ರುಭೈರವಿ ಯಾಗ ಮಾಡ್ತಾ ಇದ್ದಾರೆ ಈಗ ಡಿ ಕೆ ಶಿವಕುಮಾರ್ ಈ ಯಾಗ ಪೂಜಾ ಮತ್ತೊಂದು ಮಾಡಿದಾಗ ಡಿ ಕೆ ಶಿವಕುಮಾರ್ ಬೀಸ್ ಇಲ್ಲ ಈಸ್ ಎಕ್ಸ್ಪರ್ಟ್ ಅದರಲ್ಲಿ ಎಕ್ಸ್ಪರ್ಟ್ ಅದಕ್ಕೆ ಅಲ್ಲ ಮಾಡಲಿಕ್ಕೂ ಅವ್ರಿಗೆ ಗೊತ್ತಿದೆ ಆ ರೀತಿ ಯಾರಾದ್ರೂ ಮಾಡ್ತಾ ಇದ್ರೆ ಅದಕ್ಕೆ ಪ್ರತಿಯಾಗಿ ಏನು ಮಾಡ್ಬೇಕು ಅನ್ನೋದು ಇದ್ದಾರೆ ಡಿ ಕೆ ಹೀಗಾಗಿ ಕೇರಳ ಎಲ್ಲ ಇನ್ನೊಂದು ಎಲ್ಲೆರ ಭೂಗತದಲ್ಲಿ ಎಲ್ಲೇ ಒಂದು ಕಡೆ ಹೋಗಿ ಯಾಗ ಮಾಡಿ ಅದನ್ನ ಕೌಂಟರ್ ಮಾಡಲಿಕ್ಕೂ ಅವ್ರಿಗೆ ತಾಕತ್ತಿದೆ ಡಿ ಕೆ ಶಿವಕುಮಾರ್ ಅಲ್ಲಿ ನಾಯಿ ನೋಡೋದು ಕರೆ ಐತೋ ಸುಳ್ಳಾಯಿತು ಗೊತ್ತಿಲ್ಲ ಆದರೆ ಈ ರೀತಿ ಅವ್ರು ಹೇಳಿ ಈಗ ತಮ್ಮನ್ನು ತಾವೇ ಒಂದು ರೀತಿ ಕೆಳ ಕೆಳ ಅಂತ ತೆಗೆದುಕೊಂಡು ಹೋಗಿದ್ದಾರೆ ಈ ರೀತಿ ಯಾಗ ಮತ್ತೊಂದರಿಂದ ಒಬ್ಬ ಮನುಷ್ಯನ ವಿನಾಶ ಆಗ್ತದೆ ಮತ್ತೊಬ್ಬರಿಗೆ ತೊಂದರೆ ಆಗ್ತದೆ ಅನ್ನೋದಾದ್ರೆ ಎಲ್ಲರೂ ಅದನ್ನೇ ಮಾಡ್ತಿದ್ರು ಬೆಳಗಿನ ಸಾಯಂಕಾಲ ಅದನ್ನೇ ಮಾಡ್ತಿದ್ರು ಹೀಗಾಗಿ ನಾವು ಬಸವಣ್ಣವರ ತತ್ವವನ್ನು ಪಾಲನೆ ಮಾಡುವಂಥ ವ್ಯಕ್ತಿ ನಾನು ಇಂಥದ್ರ ಬಲ್ಲಿ ನಂಬಿಕೆನೇ ಇಲ್ಲ ನನಗೆ ಆದರೆ ಡಿ ಕೆ ಶಿವಕುಮಾರ್ ಅಂಥವರು ಈ ರೀತಿ ಹೇಳ್ತಾರೆ ಅಂತಂದರೆ ಅದರಲ್ಲಿ ಈಸ್ ಎಕ್ಸ್ಪರ್ಟ್ ಯಾಗ ಯತ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು ಎಲ್ಲೆಲ್ಲಿ ಹೋಗಿ ಬೆಳಗ್ಗೆ ನಾಲ್ಕು ಗಂಟೆಗೂ ಐದು ಗಂಟೆಗೆ ಹೋಗಿ ಯಾಗ ಮಾಡಿ ಬಂದಂಥವ್ರು ಇದ್ದಾರೆ ಡಿ ಕೆ ಶಿವಕುಮಾರ್ ಈಗ ಯಾವುದೋ ಯಾಗದ ಬಗ್ಗೆ ಏನೋ ಮಾತಾಡೋದಿದ್ದಾರೆ ಅದಕ್ಕೆ ಅವರೇ ಉತ್ತರ ಕೊಡಬೇಕಾಗಲಿಲ್ಲ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್